ನಮ್ಮ ಜಿಲ್ಲೆಯಲ್ಲಿ ಈ ಏನು ಕಳೆದ ವಾರ ಒಬ್ಬರು ನಕಲಿ ವೈದ್ಯರು ಒಂದು ಮಗುಗೆ ಟ್ರೀಟ್ಮೆಂಟ್ ಕೊಟ್ಟು ಮಗು ನಂತರ ಮರಣೆಗೆ ಸಾವನ್ನಪ್ಪಿರುತ್ತದೆ. ನಾವು ಇಮಿಡಿಯೇಟಾಗಿ ಅವರು ಡಾಕ್ಟ್ರು ಎಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ರು ಹೋಗಿ ನೋಡಿದಾಗ ಅವರು ಒಂದು ಸಣ್ಣ ಓಣಿಯಲ್ಲಿ ಒಂದು ಮನೆಯಲ್ಲಿ ನೋಡ್ತಿದ್ರು. ಕ್ಲಿನಿಕ್ ಅಂತ ಏನು ಮಾಡ್ಕೊಂಡಿರ್ಲಿಲ್ಲ, ಒಂದು ಮನೆಯಲ್ಲಿ. ಸೊ ಇಮಿಡಿಯೇಟ್ ಆ ಮನೆ ರೂಮ್ನ ಸೀಸ್ ಮಾಡಿ ಆ ಡಾಕ್ಟರ್ ಬಗ್ಗೆ ಒಂದು FIR ಮಾಡಿಸಿ ಕಂಪ್ಲೇಂಟು ಸಹ ಕೊಟ್ಟಿದೆ. ಅರೆಸ್ಟು ಸಹ ಆಗಿದ್ದಾರೆ ಅವರು. ಅವರು ಡಾಕ್ಟರ್ ಅಲ್ಲ, ಆ್ಯಕ್ಚುಲಿ ಅವರು ಒಬ್ಬರು ಮೇಲ್ನೋಟಕ್ಕೆ ಫಾರ್ಮಸಿಸ್ಟ್ ಅಂತ ಕಂಡು ಬಂದಿರುತ್ತದೆ. ನಂತರ ಮಗುದು ಬಾಡಿನ ಪೋಸ್ಟ್ ಮಾರ್ಟಮ್ ಸಹ ಆಗಿದೆ. ಸೊ ಈ ರೀತಿ ಮುಂದಿನ ಕಾನೂನು ಕ್ರಮ ಆಗುತ್ತೆ. ಈಗ ಆಲ್ರೆಡಿ ನಾವು ಕಳೆದ ಒಂದು ಈ 6 ತಿಂಗಳಲ್ಲಿ ನಾವು 4, 1 3, ಒಂದು 10 ಕ್ಲಿನಿಕ್ನ ಏನು ನಕಲಿ ಡಾಕ್ಟರ್ ಇರ್ತಾರೆ ಮತ್ತೆ ಯಾರು ಲೈಸೆನ್ಸ್ ಇರಲ್ಲ, ಒಂದು 10 ಕ್ಲಿನಿಕ್ನ ನಾವು ಸೀಸ್ ಮಾಡಿದ್ದೀವಿ. ಸೊ ಇದು ನಿರಂತರವಾಗಿ ನಡೆಯುತ್ತೆ. ಸೊ ನಾವು ಇದರಲ್ಲಿ ನಿಮ್ಮ ಕೋಆಪರೇಷನ್ ಸಹ ಕೇಳ್ತೀವಿ, ತಮಗೂ ಎಲ್ಲ ಗೊತ್ತಾದ್ರೂ ಇಮಿಡಿಯೇಟ್ ಹೇಳಿ. ಸೊ ಸಾರ್ವಜನಿಕವಾಗಿ ನಾವು ಇಮಿಡಿಯೇಟ್ ಆಗಿ ಅದು ಕ್ಲೋಸ್ ಮಾಡಿ ಸೀಲ್ ಮಾಡ್ತೀವಿ. ಇಲ್ಲ, ಬಾಕಿ ಏನು ತೊಂದರೆ ಆಗಿರಲಿಲ್ಲ. ಕೆಲವ್ರಿಗೆ ಡಿಗ್ರಿ ಇಲ್ಲದೆ ಮಾಡ್ತಿದ್ರು, ಅವ್ರನ್ನೆಲ್ಲ ಸೀಸ್ ಮಾಡಿದ್ವಿ. ಕೆಲವ್ರು ಲೈಸೆನ್ಸ್ ಇಲ್ಲ, ಅವ್ರಿಗೆ ಟೈಮ್ ಕೊಟ್ಟಿದ್ದೀವಿ, ಇಷ್ಟು ದಿನದ ಲೈಸೆನ್ಸ್ ತಗೋಬೇಕಿಲ್ಲ, ಅವ್ರನ್ನ ಸೀಸ್ ಮಾಡ್ತೀವಿ.
ಇನ್ನೇನೇನು ಕ್ರಮ ಕೈಗೊಂಡಿದ್ರಿ ಸರ್?
ಏನಿಲ್ಲ, ಇದು ನಿರಂತರವಾಗಿ, ಇದು ಪ್ರತಿ ತಿಂಗಳು ನಿರಂತರವಾಗಿ ನಡೆಯುತ್ತೆ.
ಇದೇ ಘಟನೆ.
ಎಲ್ಲಿ ಈ ತರ ನಮಗೆ ಕಂಡು ಬಂದಲ್ಲಿ ಕೂಡಲೇ ಹೋಗಿ ಅದನ್ನು ಪರಿಶೀಲಿಸಿ ಏನು ಕಾನೂನು ರೀತಿ ಕ್ರಮ ಆಗಬೇಕು ಆ ಕ್ರಮ ಕೈಗೊಳ್ತೀವಿ.